ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಸರ್ಕಾರಿ ವಿಶ್ರಾಂತ ಉದ್ಯೋಗಿಗಳ ಸಂಘದ ವತಿಯಿಂದ ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಬಳಿಕ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಬಿ.ಆರ್ ಉಮಾಕಾಂತ್ರವರು ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರಿ ವಿಶ್ರಾಂತ ಉದ್ಯೋಗಿಗಳ ಸಂಘದ ಪ್ರಸಕ್ತ ಸಾಲಿನ ಸರ್ವ ಸದಸ್ಯರ ಸಭೆಯನ್ನು ಆಗಸ್ಟ್ 23ರಂದು ಬೆಳಗ್ಗೆ 10ಕ್ಕೆ ಕುವೆಂಪು ನಗರದ ಚಿಕ್ಕಮಾನಿಕೇತನ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷರಾದ ಬಿ.ಆರ್ ಉಮಾಕಾಂತ್ರವರು ತಿಳಿಸಿದರು. ಇನ್ನು ಸಭೆಯ ಉದ್ಘಾಟನೆಯನ್ನು ಕಾಂಗ್ರೆಸ್ ಮುಖಂಡರಾದ ಎಂ.ಕೆ ಸೋಮಶೇಖರ್ ಅವರು ನೆರವೇರಿಸಲಿದ್ದು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಜೆ ಗೋವಿಂದರಾಜು ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವವರು ಎಂದು ತಿಳಿಸಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷರಾದ ಎಂ ಮರಿದಾಸ್, ಕೆಎಂ ಪುಟ್ಟು, ಪ್ರಧಾನ ಕಾರ್ಯದರ್ಶಿ ಸಿ ಚಿಕ್ಕಲಿಂಗಸ್ವಾಮಿ, ಸದಸ್ಯರಾದ ಕೆಆರ್ ಕೃಷ್ಣಶೆಟ್ಟಿ ರವರು ಉಪಸ್ಥಿತರಿದ್ದರು.
ಉಪಾಧ್ಯಕ್ಷ.
ಮರಿಯದಾಸ್.
ಮರಿಯಾದಾಸ್.
ಚಿಕ್ಕಲಿಂಗಸ್ವಾಮಿ, ಪ್ರಧಾನ ಕಾರ್ಯದರ್ಶಿ.
ಕೆ.ಆರ್ ಕೃಷ್ಣ ಶೆಟ್ಟಿ, ಸಾಮಾನ್ಯ ಸದಸ್ಯ.
ವೃದ್ಧಾಶ್ರಮ ಕಟ್ಟಡಕ್ಕೆ ದೇಣಿಗೆ ನೀಡಬೇಕೆಂದು ನಮ್ಮ ಕಳಕಳಿಯ ಮನವಿ. ಈಗ ಕೆಲವರು ನಮ್ಮ ಸಂಘಕ್ಕೆ ಬಂದು ಯಾವುದಾದರೂ ಶುಲ್ಕವನ್ನು ಕಟ್ಟಬೇಕಾದರೆ ಆಟೋ ರಿಕ್ಷಾದಲ್ಲಿ ಬಂದು, ಕೈಲಾಗದವರು ಆಟೋ ರಿಕ್ಷಾದಲ್ಲಿ ಬಂದು ಆಟೋ ಬಾಡಿಗೆ ಕೊಟ್ಟು ಯಾವ್ದಾದ್ರು ಶುಲ್ಕ ಕಟ್ಟಿ ಮತ್ತೆ ಆಟೋದಲ್ಲಿ ಹೋಗ್ತಾರೆ. ಅದಕ್ಕೆ ಹೊಸದಾಗಿ ಒಂದು ಹೊಸ ಕಾರ್ಯಕ್ರಮ ಮಾಡಿದ್ದೇವೆ. ದೂರದಿಂದ ಬರೋರಿಗೆ ಅನುಕೂಲ ಆಗಲಿ ಅಂತ ಈ ಕಚೇರಿಗೆ QR code, Google Pay, PhonePe ಈ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ವ್ಯವಸ್ಥೆಯನ್ನು ಸದುಪಯೋಗಪಡಿಸಬೇಕೆಂದು ನಮ್ಮ ಕಳಕಳಿಯ ಮನವಿ. ಗೂಗಲ್ KEB compound, Kuvempu ನಗರದಲ್ಲಿದೆ. ಸದಸ್ಯರು ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕಳಕಳಿಯ ಮನವಿ. ಎಲ್ಲ ಸದಸ್ಯರಿಗೂ ಪತ್ರ ಮುಖೇನ ಈ ವಿಷಯವನ್ನು ತಿಳಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಿ.ಆರ್ ಉಮಾಕಾಂತ್ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಸನ್ಮಾನ್ಯ ಶ್ರೀ ಎಂ.ಕೆ ಸೋಮಶೇಖರ್, ಮಾಜಿ ಶಾಸಕರು, ಕೃಷ್ಣರಾಜ ಕ್ಷೇತ್ರ, ಮೈಸೂರು ಇವರು ನೆರವೇರಿಸಲಿದ್ದಾರೆ. ಶ್ರೀ ಗೋವಿಂದರಾಜ್ ಜಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಮೈಸೂರು ಜಿಲ್ಲಾಧ್ಯಕ್ಷರು ಇವರು ವಿಶೇಷ ಅತಿಥಿಯಾಗಿ ಪಾಲ್ಗೊಳ್ಳುವರು. ಹಾಗೂ ಸನ್ಮಾನ್ಯ ಶ್ರೀ ಓಬಯ್ಯನವರು, ಸಂಘದ ಸಂಸ್ಥಾಪನಾ ಅಧ್ಯಕ್ಷರು ಇವರ ಉಪಸ್ಥಿತಿಯಲ್ಲಿ ಸಭೆ ನಡೆಯಲಿದೆ. ನಮ್ಮ ಸಂಘವು ಸ್ವಂತ ಕಟ್ಟಡ, ಅಂದರೆ 22 ಇಂಟು 22 ಕಟ್ಟಡದಲ್ಲಿ ನಡೆಯುತ್ತಿದೆ. ಇದನ್ನು ಮೂಡಾದಿಂದ ಹರಾಜಲ್ಲಿ ಕೊಂಡು 80 ಇಂಟು 70 ಅಡಿಯ CA ನಿವೇಶನವನ್ನು ಪಡೆದು ಮಂಜೂರು ಮಾಡಿಸಿ ಅದಕ್ಕೆ ತಕ್ಕ ಹಣವನ್ನು ಕಟ್ಟಲಾಗಿದೆ. ಶೀಘ್ರದಲ್ಲೇ ವೃದ್ಧಾಶ್ರಮ ಕಟ್ಟಲು ಯೋಜಿಸಲಾಗಿದೆ. ಅದಕ್ಕೆ ಗೌರವಾನ್ವಿತ ಸದಸ್ಯರು ಹೃದಯಪೂರ್ವಕವಾಗಿ ಕಟ್ಟಡಕ್ಕೆ ದೇಣಿಗೆ ಮಾಡುವುದರ ಮೂಲಕ ಸಂಘವನ್ನು ಸದೃಢಗೊಳಿಸಲು ನಮ್ಮ ಕಳಕಳಿಯ ಮನವಿ. ಕರೋನಾ ವೇಳೆಯಲ್ಲಿ ಒಂದು ದಿನದ ಪಿಂಚಣಿಯನ್ನು ಸಂಘಕ್ಕೆ ಕೊಟ್ಟಿದ್ದು, ಇದನ್ನು ಸರ್ಕಾರಕ್ಕೆ ಸಂಘ ಸಲ್ಲಿಸಿದ್ದು, ಇವರು ಮಾಡಿದ ದೇಣಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಸಂಘ ಮಾತ್ರ ಈ ಸತ್ಕಾರ್ಯ ಮಾಡಿರುವುದು ಹೆಮ್ಮೆ ಹಾಗೂ ಮೈಲಿಗಲ್ಲು. ಇದು ಸದಸ್ಯರ ಉದಾರ ಮನೋಭಾವ. ಇದೇ ಸಹಕರಿಸಿದೆ. ಮೈಸೂರಿನಲ್ಲಿ ಸರ್ಕಾರಿ ನಿವೃತ್ತ ಸಂಘದ ಹೆಸರಿಟ್ಟುಕೊಂಡು ಬೇರೆ ಯಾವುದಾದರೂ ಸಂಘಗಳಿದ್ದರೆ ದಯಮಾಡಿ ನಮ್ಮೊಂದಿಗೆ ವಿಲೀನವಾಗಿ ಸಮ್ಮಿಲನಗೊಂಡು ಸದೃಢವಾಗಿ ಬೆಳೆಯಲು ಒಂದು ಕಳಕಳಿಯ ಮನವಿ. ಏಕೆಂದರೆ ಒಂದು ಜಿಲ್ಲೆಗೆ ಒಂದು ಸಂಘ ಇದ್ದರೆ ಅದು ಸಹ ಸಮಂಜಸ. ಆದ್ದರಿಂದ ಈ ಕಾರ್ಯವನ್ನು ಇಷ್ಟ ಇದ್ದವರು ನಮ್ಮಲ್ಲಿ ಬಂದು ಸೇರಬಹುದು. ಕೊನೆಯದಾಗಿ ಈ ವಾರ್ಷಿಕ ಮಹಾಸಭೆಗೆ ತಾವುಗಳು ಅಂದರೆ ಎಲ್ಲ ಸಂಘದ ಸದಸ್ಯರು ದಯಮಾಡಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕಳಕಳಿಯ ಮನವಿ. ಈಗ ನಮ್ಮ ಉಪಾಧ್ಯಕ್ಷರು ಶ್ರೀ ಪುಟ್ಟು ಅವರು ಕೆಲವು ಮಾತಾಡಬೇಕು ಅಂತ.
ನಿವೃತ್ತಿ ನೌಕರರ ಸಂಘವು ಮೈಸೂರಿನಲ್ಲಿ ಅನೇಕ ಸಂಘಗಳಿವೆ. ಆದರೆ ಬಲಿಷ್ಠವಾಗಿ, ಪ್ರಬಲವಾಗಿ, ವ್ಯವಸ್ಥಿತವಾಗಿ, ಸುಭದ್ರವಾಗಿ ಆಡಳಿತವನ್ನು ನಿವೃತ್ತಿ ನೌಕರರಿಗೆ ಎಲ್ಲ ರೀತಿಯಲ್ಲೂ ಕೂಡ ಸ್ಪಂದಿಸಿಕೊಂಡು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಹಾಗೆಯೇ ಡಿಸೆಂಬರ್ 17ರಂದು ಪೆನ್ಷನರ್ಸ್ ಡೇ ಅಂತ ವಿಶೇಷವಾಗಿ ಆಚರಣೆ ಮಾಡಿ ಅವರಿಗೂ ಕೂಡ ಸನ್ಮಾನ, 75ರಿಂದ 80, 85 ಮೇಲ್ಪಟ್ಟಂಥ ವಯೋವೃದ್ಧರಿಗೆ, ನಮ್ಮ ಸಂಘದಲ್ಲಿ ಸದಸ್ಯರಾಗಿರುವಂಥವರಿಗೆ ಸನ್ಮಾನ ಮಾಡಿ ಅದಕ್ಕೂ ಕೂಡ ಅವರಿಗೆ ಗೌರವವನ್ನು ಸಮರ್ಪಣೆ ಮಾಡ್ತಿದ್ದೇವೆ.